ಈರುಳ್ಳಿಗೆ ಬಂಪರ್ ಬೆಲೆ ಇದ್ರೂ ಕೂಡ ರೈತರಿಗೆ ಮಾತ್ರ ಕಣ್ಣೀರು ತಪ್ಪಿಲ್ಲ. ರೈತರಿಗೆ ಸೇರಬೇಕಾಗಿದ್ದ ಈರುಳ್ಳಿ ಚಿನ್ನದ ಬೆಲೆ ದಲ್ಲಾಳಿಗಳ ಪಾಲಾಗ್ತಾ ಇದೆ. ಈರುಳ್ಳಿ ರೈತರಿಗೆ ಕಣ್ಣೆದುರೆ ದಲ್ಲಾಳಿಗಳಿಂದ ಮಹಾ ಮೋಸ ಆಗ್ತಾ ಇದೆ. ಬೆಳಗಾವಿ ಎಪಿಎಂಸಿಯಲ್ಲಿ ಎರಡು ವಾರಗಳಿಂದ ಈರುಳ್ಳಿ ದರದಲ್ಲಿ ಏರಿಕೆ ಆಗ್ತಾ ಇದೆ. ರೈತರಿಂದ ಕಡಿಮೆ ದರಕ್ಕೆ ಈರುಳ್ಳಿಯನ್ನ ಖರೀದಿ ಮಾಡ್ತಾರೆ, ಆದ್ರೆ ಹೆಚ್ಚಿನ ದರಕ್ಕೆ ಮಾರಾಟ ಮಾಡಿಕೊಳ್ತಾ ಇದ್ದಾರೆ ದಲ್ಲಾಳಿಗಳು. ಅದು ಕೂಡ ರೈತರ ಕಣ್ಣೆದುರೆ. ಹೋಲ್ಸೇಲ್ ಮಾರುಕಟ್ಟೆಯಲ್ಲಿ ಕೆಜಿಗೆ ಮೂವತ್ತ ಐದರಿಂದ ನಲವತ್ತು ರೂಪಾಯಿಗೆ ಖರೀದಿ ಮಾಡ್ತಾರೆ ಒಂದು ಕೆಜಿಗೆ. ರಿಟೇಲ್ ಮಾರ್ಕೆಟ್ನಲ್ಲಿ ಒಂದು ಕೆಜಿಗೆ ಅರವತ್ತರಿಂದ ಎಂಬತ್ತು ರೂಪಾಯಿಗೆ ಮಾರಾಟ ಮಾಡ್ತಾರೆ ಅದೇ ಈರುಳ್ಳಿಯನ್ನ. ರೈತರಿಂದ ಮೂವತ್ತೈದರಿಂದ ಐವತ್ತು ರೂಪಾಯಿಗೆ ಖರೀದಿ ಮಾಡ್ತಾರೆ, ಎಪ್ಪತ್ತರಿಂದ ಎಂಬತ್ತು ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಇದು ದಲ್ಲಾಳಿಗಳ ಮಹಾ ಮೋಸ. ಈ ಮೋಸಕ್ಕೆ ಕಡಿವಾಣ ಹಾಕಬೇಕು ಅಂತ ರೈತರು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲ ಬೆಳೆಗಳಿಗೂ ನಿಗದಿತ ದರ ಘೋಷಣೆ ಮಾಡಬೇಕು ಅಂತ ಸರ್ಕಾರಕ್ಕೆ ರೈತರು ಆಗ್ರಹಿಸ್ತಾ ಇದ್ದಾರೆ. ರೈತರು ಬೆಳೆದಂತಹ ಬೆಳೆ ಬೆಳೆಗೆ ಸರಿಯಾದಂತಹ ಬೆಲೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಆಗ್ರಹ. ಇಲ್ಲಿ ದಲ್ಲಾಳಿಗಳ ಉಪಟಳ, ರೈತರಿಂದ ಕಡಿಮೆ ಬೆಲೆಗೆ ಖರೀದಿ ಮಾಡಿ ಹೆಚ್ಚಿನ ದರಕ್ಕೆ ಅವರ ಕಣ್ಣೆದುರಿಗೆ ಮಾರಾಟ ಮಾಡಿಕೊಳ್ತಾ ಇದ್ದಾರೆ. ರೈತರ ಆಕ್ರೋಶಕ್ಕೆ ಇದು ಕಾರಣ ಆಗಿದೆ.
ಮಾರುಕಟ್ಟೆಯಲ್ಲಿ ಒಂದು ಕೆಜಿ ಈರುಳ್ಳಿಯ ಬೆಲೆ ಅರವತ್ತರಿಂದ ಎಂಬತ್ತು ರೂಪಾಯಿ. ಆದರೆ ರೈತರಿಗೆ ಸಿಗ್ತಾ ಇರೋದು ಅರ್ಧಕ್ಕರ್ಧ ಬೆಲೆ.
ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಕಳೆದ ಎರಡು ತಿಂಗಳ ಕಾಲ ಸುರಿದ ಧಾರಾಕಾರ ಮಳೆಯಿಂದ ಬೆಳಗಾವಿ ಸೇರಿದಂತೆ ಉತ್ತರ ಕರ್ನಾಟಕ ಭಾಗದ ರೈತರು ತತ್ತರಿಸಿ ಹೋಗಿರುವಂಥದ್ದು. ಅವರು ಬೆಳೆದ ಸಾಕಷ್ಟು ಬೆಳೆಗಳು ಕೂಡ ನೀರಿಗೆ ಆಹುತಿಯಾಗಿರುವಂಥದ್ದು. ಈ ಪರಿಣಾಮವಾಗಿ ಈಗ ಎಲ್ಲ ಬೆಳೆಗಳ ಇರುವಳಿ ಇಳುವರಿ ಕೂಡ ಕುಂಠಿತ ಆಗಿರುವಂಥದ್ದು ನೀವು ದೃಶ್ಯದಲ್ಲಿ ಕೂಡ ನೋಡ್ತಿರುವಂಥದ್ದು. ನಾವೀಗ ಬೆಳಗಾವಿಯ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿರುವಂಥದ್ದು. ಈಗ ಇಲ್ಲಿ ಇವತ್ತು ಕಾಂದ ಏನು ಕಾಂದ ಅಂತ ಏನು ಕರೀತಾರೆ, ಈರುಳ್ಳಿ ಸವಾಲು ಕೂಡ ಇವತ್ತು ಆಗಿರುವಂಥದ್ದು. ಈ ಬಾರಿ ಈರುಳ್ಳಿ ಇಳುವರಿ ಕೂಡ ಕುಂಠಿತ ಆದ ಪರಿಣಾಮ ಈಗ ರೇಟ್ನಲ್ಲೂ ಕೂಡ ಸಾಕಷ್ಟು ವ್ಯತ್ಯಾಸಗಳು ಆಗ್ತಿರುವಂಥದ್ದು, ಏಕಾಏಕಿ ದರ ಕೂಡ ಹೆಚ್ಚಾಗಿರುವಂಥದ್ದು. ಆದರೆ ರೈತರು ಕಷ್ಟಪಟ್ಟ ಬೆಳೆದ ರೈತರಿಗೆ ಈ ಒಂದು ದರ ಸಿಗ್ತಾ ಇಲ್ಲ ಅನ್ನುವಂಥ ಆರೋಪ ಕೂಡ ಇರುವಂಥದ್ದು. ಆದರೆ ಗ್ರಾಹಕರಿಗೆ ಮಾತ್ರ ಹೊರೆ ಆಗ್ತಿರುವಂಥದ್ದು. ಸಾಕಷ್ಟು ಏನು ಈರುಳ್ಳಿ ಬೆಳೆಯನ್ನ ವಿಜಯಪುರ, ಬಾಗಲಕೋಟೆ ಹಾಗೂ ಬೆಳಗಾವಿ ರೈತರು ಬೆಳೀತಾರೆ. ಹೀಗಾಗಿ ಅಪಾರ ಪ್ರಮಾಣದ ಇಳುವರಿ ಬರಬೇಕಿತ್ತು. ಆದರೆ ಮಳೆಯ ಕಾರಣಕ್ಕೆ ಸಾಕಷ್ಟು ಇಳುವರಿ ಕುಂಠಿತ ಆಗಿರುವ ಹಿನ್ನೆಲೆಯಲ್ಲಿ ಇದೀಗ ರೈತರು ಕೂಡ ಸಂಕಷ್ಟ ಅನುಭವಿಸುವಂತಾಗಿರುವಂಥದ್ದು. ಆದರೆ ಈ ಬಿದ್ದಷ್ಟು ಬೆಳೆಯಲ್ಲಿ ಕೂಡ ಈಗ ದರ ಏನು ಅಧಿಕ ಪ್ರಮಾಣದಲ್ಲಿ ಬಂದಿರೋದು ಕೂಡ ರೈತರ ಮೊಗದಲ್ಲಿ ಕೂಡ ಖುಷಿಯಾಗಿರೋ ನೀವು ದೃಶ್ಯದಲ್ಲಿ ಕೂಡ ನೋಡ್ತಿರುವಂಥದ್ದು. ಈ ಒಂದು ದೊಡ್ಡ ಗಡ್ಡೆಗೆ ಐದು ಸಾವಿರ ರೂಪಾಯಿ ಪರ್ ಕ್ವಿಂಟಲ್ಗೆ ಮಾರ್ತಿರುವಂಥದ್ದು. ಮಧ್ಯಮ ಭಾಗದ ಏನಿದೆ ಆ ಗಡ್ಡೆಗೆ ನಾಲ್ಕು ಸಾವಿರ ರೂಪಾಯಿ ಹಾಗೂ ಸಣ್ಣ ಬಂದಿರತಕ್ಕಂಥ ಈರುಳ್ಳಿಗೆ ಮೂರು ಸಾವಿರ ರೂಪಾಯಿ ಪರ್ ಕ್ವಿಂಟಲ್, ಅಂದರೆ ಒಟ್ಟು ಐವತ್ತು ರೂಪಾಯಿ ಕೆ ಜಿಗೆ ಅಂತೇಳಿ ಇಲ್ಲಿ ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಇರುವಂಥದ್ದು. ಅದ್ರ ಜೊತೆಗೇ ಆದರೆ ಬೆಳಗಾವಿಯ ಮಾರುಕಟ್ಟೆ ಪ್ರದೇಶಗಳಲ್ಲಿ ಒಂದು ಕೆ ಜಿಗೆ ಎಪ್ಪತ್ತು ರೂಪಾಯಿಯಷ್ಟು ಏನು ಈರುಳ್ಳಿ ದರ ಇರುವಂಥದ್ದು. ಹೀಗಾಗಿ ಸಹಜವಾಗಿ ಗ್ರಾಹಕರು ಕೂಡ ಸಾಕಷ್ಟು ಆತಂಕ ಪಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಜೊತೆಗಿಲ್ಲಿ ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ದೊಡ್ಡ ಗಾಡಿ ಐದು ಸಾವಿರ ಮಾರ್ತೈತಿ ರೀ. ಅದು ಮೀಡಿಯಮ್ ಗಾಡಿ ನಾಲ್ಕು ಎಂಟು ನಾಲ್ಕು ವಾರ ಮಾರ್ತೈತಿ ರೀ.
ನಾಲ್ಕು ಸಾವಿರದ ಆರುನೂರು ಹಾಂ,
ಆರುನೂರು ರೀ. ಮೊನ್ನೆ ವಾರಕ್ಕಿಂತ ಈ ವಾರ ಒಂದು ಎರಡು ರೂಪಾಯಿ ಹೆಚ್ಚಾಗೈತೆ ರೀ.
ಹೆಚ್ಚಾಗಿ ಅಂದ್ರೆ ಇಳುವರಿ ಇಳುವರಿ ಹೆಂಗೈತಿ?
ಹ್ಞೂ ಈ ಎಕರೆಕ್ಕೆ ಎರಡು ನೂರು ರೂಪಾಯಿ ಬೀಳ್ತೈತೆ ರೀ.
ಅಲ್ಲ, ಅಂದ್ರೆ ಮಳೆ ಆಗಿದ್ದಕ್ಕೆ
ಮಳೆ ಮಳೆ ಆಗಿ ಭಾಳ ನುಕ್ಸಾನ್ ಆಗೈತೆ ರೀ.
ಈ ಉತ್ತರ ಕರ್ನಾಟಕದಾಗ ಅತಿ ಹೆಚ್ಚು ಬೆಳೀತಾರೆ, ಇಳುವರಿ ಹೆಂಗೈತ್ರಿ?
ಇಳುವರಿ ಒಂದು ನಾರ್ಮಲ್ ಐತ್ರಿ. ಎಕರೆಗೆ ಒಂದು ಎಪ್ಪತ್ತು ಐವತ್ತು ಭೂಮಿ ಇದ್ದಂಗೆ ಐತಿ.
ಹಾಂ ಹ್ಞೂ
ಚಲೋ ತಂಗ ಹೋಗಾತಿಲ್ಲಿ ಹಾಕಿದವರು ಏನೋ ಒಂದು ಎಕರೆಗೆ ನೂರು ಪೀಸ್ ಬೀಳ್ತಾವೆ.
ಹೊರಗೆ ಹೋದ್ರೆ ಅದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಕೆ ಜಿ ಮಾರ್ತಾ ಇದೆ. ಎಲ್ಲಿ ಹೊಂಟಿದೆ ನಡುವಿನ ದುಡ್ಡೆಲ್ಲ ಅಂತ?
ಸರ್ ನೋಡ್ರಿ, ಹೇಳುದಂದ್ರೆ ಕಳೆದ ಎರಡು ವಾರದಿಂದ ಒಂದು ಉತ್ತಮ ದರ ಸಿಕ್ಕೈತ್ರಿ. ಅದಕ್ಕಿಂತ ಮುಂಚೆ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಅಷ್ಟೇ ಇತ್ತು. ಈಗ ಎರಡು ವಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.